ಸರ್ಕಾರ ರಾಜ್ಯದ ಜನತೆಗೆ 5 ಭಾಗ್ಯಗಳನ್ನು ಕೊಟ್ಟಿದೆ. ಅನ್ನಭಾಗ್ಯ, ಗೃಹಲಕ್ಷ್ಮಿ, ಗೃಹಜ್ಯೋತಿ, ಯುವ ನಿಧಿ, ಸ್ತ್ರೀ ಶಕ್ತಿ ಅಂತ. ಆದರೆ ಈ ಯೋಜನೆಗಳಿಂದ ಜನರಿಗೆ ಅನುಕೂಲತೆಗಳಿಗಿಂತ ಅನಾನುಕೂಲತೆಗಳೇ ಜಾಸ್ತಿ ಆದಂತೆ ಕಾಣ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಇವತ್ತು ರಾಜ್ಯಾದ್ಯಂತ ಜಾತ್ಯತೀತ ಜನತಾದಳ ಜೆಡಿಎಸ್ ವತಿಯಿಂದ HD Kumaraswamy ಹಾಗೂ ನಿಖಿಲ್ ಕುಮಾರಸ್ವಾಮಿಯವರ ನೇತೃತ್ವದಲ್ಲಿ ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ ಜಿಲ್ಲಾಡಳಿತಕ್ಕೆ ಬಂದು ಪ್ರತಿಭಟನೆಯನ್ನ ಮಾಡಿದ್ದಾರೆ. ಸರ್ಕಾರಕ್ಕೆ ಎಚ್ಚರಿಕೆಯನ್ನ ನೀಡಿದ್ದಾರೆ. ಪ್ರತಿಭಟನಾಕಾರರು ಆರೋಪಿಸ್ತಾ ಇದ್ದಾರೆ, ಗೃಹಲಕ್ಷ್ಮಿ ಯೋಜನೆಯ ಹೆಸರಲ್ಲಿ ನೀವು ಜನರಿಗೆ ಕೊಡಬೇಕಾದಂತಹ ಹಣವನ್ನ ಕೊಡ್ತಾ ಇಲ್ಲ, ಸರಿಯಾಗಿ ನಿಭಾಯಿಸ್ತಾ ಇಲ್ಲ. ಕಳೆದ 4-5 ತಿಂಗಳಿಂದ ಗೃಹಲಕ್ಷ್ಮಿ ಯೋಜನೆಯ ದುಡ್ಡನ್ನ ಕೊಡ್ತಾ ಇಲ್ಲ. ಜನರು ಹೆಣ್ಮಕ್ಳು ಕೇಳ್ತಾ ಇದ್ದಾರೆ, ಪ್ರಶ್ನೆ ಮಾಡ್ತಾ ಇದ್ದಾರೆ. ಇನ್ನು ಬಸ್ಸಲ್ಲಿ ಸ್ತ್ರೀ ಶಕ್ತಿ ಯೋಜನೆಯಲ್ಲಿ ಬಸ್ನಲ್ಲಿ ಸೀಟ್ಗೋಸ್ಕರ ಪರದಾಡ್ತಾ ಇದ್ದಾರೆ, ಸರಿಯಾಗಿ ಬಸ್ ನಿಭಾಯಿಸಕ್ಕಾಗ್ತಿಲ್ಲ, ಕಡಿಮೆ ಬಸ್ ಮಾಡಿದಿರಿ, ಈ ತರ ಸಮಸ್ಯೆಗಳು ಉಂಟಾಗಿದ್ದಾವೆ. ಇಂಥ ಒಂದು ಪ್ರಶ್ನೆನ ಮುಂದಿಟ್ಟುಕೊಂಡು ಇವತ್ತು ಜಾತ್ಯತೀತ ಜನತಾದಳದ ವತಿಯಿಂದ ಇಡೀ ರಾಜ್ಯಾದ್ಯಂತ ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ ಪ್ರತಿಭಟನೆಯನ್ನ ಮಾಡಿದ್ದಾರೆ. ಸಾಂಕೇತಿಕವಾಗಿ ಇವತ್ತು ಪ್ರತಿಭಟನೆಯನ್ನ ಮಾಡಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಪ್ರತಿಯೊಂದು ಭಾಗ್ಯದ ಹಣ 1ನೇ ತಾರೀಕಿನಿಂದ 5ನೇ ತಾರೀಕಿನ ಒಳಗಡೆ ಕೊಡಬೇಕು ಪ್ರತಿ ತಿಂಗಳು ಅಂತ ಒತ್ತಾಯವನ್ನ ಮಾಡಿದ್ದಾರೆ. ಒಂದು ವೇಳೆ 1ನೇ ತಾರೀಕಿನಿಂದ 5ನೇ ತಾರೀಕೊಳಗೆ ಈ ಒಂದು ಭಾಗ್ಯದ ಹಣವನ್ನ ಕೊಡದೆ ಹೋದ್ರೆ ಜಿಲ್ಲಾ ಉಸ್ತುವಾರಿ ಸಚಿವರ ಮತ್ತು ಜನಪ್ರತಿನಿಧಿಗಳ ಮನೆ ಮುಂದೆ ನಿಂತ್ಕೊಂಡು ಪ್ರತಿಭಟನೆ ಮಾಡಬೇಕಾಗತ್ತೆ ಅನ್ನೋ ಒಂದು ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಪ್ರತಿ ಜಿಲ್ಲೆಯಲ್ಲೂ ಕೂಡ ಈ ಪ್ರತಿಭಟನೆ ನಡೆಯುತ್ತೆ. ಹಾಗೆ ಸಾಂಕೇತಿಕವಾಗಿ ಇವತ್ತು ನಡೆದಿದೆ. ಅಷ್ಟೇ ಅಲ್ಲ, ಇತ್ತೀಚೆಗೆ ಸರ್ಕಾರಕ್ಕೆ ಯೂನಿವರ್ಸಿಟಿಯನ್ನ ಮುಚ್ಚುತ್ತಾ ಇದ್ದಾರೆ. ಯೂನಿವರ್ಸಿಟಿ ನಡೆಸೋಕಾಗ್ತಾ ಇಲ್ಲ ಈ ಸರ್ಕಾರಕ್ಕೆ. ಚನ್ನಪಟ್ಟಣದ ವಿಧಾನಸಭಾ ಚುನಾವಣೆಯಲ್ಲಿ ಏನ್ ಮಾಡಿದ್ರು? 4-5 ತಿಂಗಳು ಗೃಹಲಕ್ಷ್ಮಿ ಯೋಜನೆಯ ದುಡ್ಡನ್ನು ಹಾಕಿರ್ಲಿಲ್ಲ. ಚುನಾವಣೆ ಸಮೀಪಿಸ್ತಿದ್ದಂಗೆ ದುಡ್ಡು ಹಾಕಿದ್ರು. ಹಾಗೆ ಈಗಲೂ ಕೂಡ ಮುಂದೆ ಬರುವಂತ ತಾಲೂಕು ಪಂಚಾಯತಿ ಚುನಾವಣೆ ಆಗಿರ್ಬೋದು, ಜಿಲ್ಲಾ ಪಂಚಾಯತಿ ಚುನಾವಣೆಯಲ್ಲಿ ಆಗ ಜನರಿಗೆ ದುಡ್ಡು ಕೊಡಬೇಕು ಅನ್ನೋ ಕಾರಣಕ್ಕೋಸ್ಕರ ಈಗ 4-5 ತಿಂಗಳಿಂದ ಕೊಡ್ತಾ ಇಲ್ಲ ಅಂತ ಆರೋಪಿಸ್ತಾ ಇದ್ದಾರೆ. ಒಟ್ಟಿನಲ್ಲಿ ಇನ್ನು ಮೇಲೆ ಪ್ರತಿ ತಿಂಗಳು ಕೂಡ 1ನೇ ತಾರೀಕಿನಿಂದ 5ನೇ ತಾರೀಕಿನ ಒಳಗಡೆ ಈ ಒಂದು ಭಾಗ್ಯದ ಹಣವನ್ನ ಜನರಿಗೆ ಕೊಡದೆ ಹೋದ್ರೆ ನಾವು ಜನಪ್ರತಿನಿಧಿಗಳ ಮನೆ ಮುಂದೆ, ಜಿಲ್ಲಾ ಉಸ್ತುವಾರಿ ಸಚಿವರ ಮನೆ ಮುಂದೆ ಪ್ರತಿಭಟನೆ ಮಾಡಬೇಕಾಗತ್ತೆ ಅಂತ ಸರ್ಕಾರವನ್ನ ಎಚ್ಚರಿಕೆಯನ್ನು ನೀಡಿದ್ದಾರೆ.
ನಮ್ಮನ್ನ ಜಾಗೃತಗೊಳಿಸಿದಂಥದ್ದು ನೀವು TV ಮಾಧ್ಯಮದವರು ಸ್ವಾಮಿ, ನೀವೇ, ನಿಮಗೆ ಧನ್ಯವಾದಗಳು. ನೀವೇ ಪ್ರತಿನಿತ್ಯ ಹೆಣ್ಮಕ್ಳು ಕ್ಯಾಕರು ಸುಗಿತಾ ಇರೋದನ್ನ ತೋರಿಸಿದ್ದೀರಿ, ಬಸ್ಸಲ್ಲಿ ದಿನ ಗುದ್ದಾಟ ಮಾಡೋದು ತೋರಿಸ್ತಾ ಇದ್ದೀರಿ. ಜಾರ್ಜ್ ಅವರು ಅದೇನೋ ಸ್ಮಾರ್ಟ್ ಮೀಟರ್ ಹಾಕ್ತೀನಿ, 400 ರೂಪಾಯಿ ಇದ್ದಿದ್ದ 40,000 ರೂಪಾಯಿ ಮಾಡಿ ಫಿಕ್ಸ್ ಮಾಡ್ತೀವಿ, ದುಡ್ಡು ಕಟ್ಟಬೇಕು ಅನ್ನೋದನ್ನ ನೀವೇ ತೋರಿಸ್ತಾ ಇದ್ದೀರಿ.
6-6 ತಿಂಗಳಿಂದ ಒಂದೇ ಸಲ ಹಾಕಿ ಯಾವ್ದಾದ್ರು ಎಲೆಕ್ಷನ್ ಬರಬೇಕು, ಕ್ಯಾಕರ್ಸ್ ಜನ ಓಟ್ ಹಾಕಿಲ್ಲ ಅಂದ ತಕ್ಷಣ ರಿಲೀಸ್ ಮಾಡಿಸ್ತಾಳೆ. ಆ ಮಹಿಳಾ ಮಂತ್ರಿಗಳು ಬೇರೆ, ಅದಕ್ಕೊಂದು ಮಂತ್ರಿ ಮಾಡಿಕೊಂಡಿದ್ದಾರೆ. ಇಂಥ ಹಲವಾರು ಸನ್ನಿವೇಶಗಳನ್ನು ದಿನನಿತ್ಯ ನೀವು ತೋರಿಸ್ತಾ ಇರೋದ್ರ ಮೇಲೇ ನಾವು ಹೋರಾಟ ಸ್ಟಾರ್ಟ್ ಮಾಡಿದ್ದೀವಿ. ನೀವು ಯಾವುದೇ ಉಚಿತ ಭಾಗ್ಯವನ್ನು ಏನು ಕೊಡ್ತಾ ಇದ್ದೀರಿ, ಪ್ರತಿ ತಿಂಗಳು 1ರಿಂದ 5ನೇ ತಾರೀಕೊಳಗೆ ಕೊಡುವಂಥದ್ದಾಗಬೇಕು. ಆಗದೇ ಇದ್ರೆ ಪ್ರತಿ ಜಿಲ್ಲೆನಲ್ಲಿ ಆ ಜಿಲ್ಲಾ ಉಸ್ತುವಾರಿ ಸಚಿವರನ್ನ, ಜನಪ್ರತಿನಿಧಿಗಳನ್ನ ಅಡ್ಡಾಕೊಂಡು ಅವ್ರ ಮನೆ ಮುಂದೆ ಜಾಥಾ ಮಾಡ್ತಕ್ಕಂಥ, ಹೋರಾಟ ಮಾಡ್ತಕ್ಕಂಥ ಕೆಲಸವನ್ನ ಜಾತ್ಯತೀತ ಜನತಾದಳದ ವತಿಯಿಂದ ಇಡೀ ರಾಜ್ಯದಲ್ಲಿ ದೇವೇಗೌಡಜಿಯವರ ಒಂದು ಮಾರ್ಗದರ್ಶನದಲ್ಲಿ ಕುಮಾರಣ್ಣವರು, ನಿಖಿಲ್ ಕುಮಾರಸ್ವಾಮಿಯವರ ಒಂದು ನೇತೃತ್ವದಲ್ಲಿ ಹೋರಾಟ ಮಾಡಲಿಕ್ಕೆ ಇದು ಸಾಂಕೇತಿಕವಾದಂಥ ಹೋರಾಟವನ್ನು ಪ್ರತಿ ಜಿಲ್ಲೆಯಲ್ಲಿ ಇವತ್ತು ಪ್ರಾರಂಭ ಮಾಡಿದ್ದೀವಿ. ಇವತ್ತು ಮಂಡ್ಯ ಜಿಲ್ಲೆಯಲ್ಲೂ ಆ ಕೆಲಸ ಮಾಡ್ತಾ ಇದ್ದೀವಿ.
ಸರ್, ಒಂದ್ ಕಡೆ ಪ್ರತಿ ತಿಂಗಳು ಕೊಡಬೇಕು ಅನ್ನೋದು ಒತ್ತಾಯ, ಒಂದ್ ಕಡೆ ಗ್ಯಾರಂಟಿಗಳಿಗೆ ಸರ್ಕಾರ ಜೋತ್ ಬಿದ್ದಿದೆ, ಅಭಿವೃದ್ಧಿ ಕಾರ್ಯಗಳಾಗ್ತಾ ಇಲ್ಲ ಅನ್ನುವಂಥ ಆರೋಪಗಳು.
ತಿರ್ಗಾ ಅದು ಬೇರೆ, ನಾವೇನು ಮಾಡಿ ನಿಮ್ ಜೋತ್ ಬಿದ್ದು ಸರ್ಕಾರ ಜೋತ್ ಬಿತ್ಕೊಳ್ಳಿ ನಾವೇನು ಹೇಳಲಿಲ್ವಲ್ಲ. ಜನಕ್ಕೆ ನೀವು ಗ್ಯಾರಂಟಿ ಯೋಜನೆಗಳನ್ನು ಅನುಷ್ಠಾನ ಮಾಡ್ತೀವಿ ಅಂತೇಳಿ ಮತ ತಗೊಂಡು 136 ಸೀಟ್ ಗೆದ್ದಿದ್ದೀರೋ, ಇವತ್ತು ನೀವು ಮಾಡಿ ಸ್ವಾಮಿ ಅಂತ ಹೇಳ್ತಾ ಇದ್ದೀವಿ. ಪ್ರತಿನಿತ್ಯ ಗೊಳೋ ಅಂತ ಅಳ್ತಾ ಇರ್ತಕ್ಕಂಥದ್ದು ನೋಡ್ಕೊಂಡು ಸುಮ್ಮನೆ ಕೂತ್ಕೊಳ್ಳೋಕ್ಕಾಗತ್ತಾ? ಹೆಣ್ಮಕ್ಳು 2000 ಬರಲಿಲ್ಲ ಅಂತ ಗೊಳೋ ಅಂತ ಅಳ್ತಿರ್ತಕ್ಕಂಥದ್ದು ನೋಡ್ತಾ ಇದ್ದೀವಿ. ಬಸ್ಸಲ್ಲಿ ಮುಂದಾಲೆ ಹಿಡ್ಕೊಂಡು ಸರಿಯಾದ ಬಸ್ಗಳ ವ್ಯವಸ್ಥೆ ಇಲ್ಲದೆ ಗುದ್ದಾಡ್ತಾ ಇರ್ತಕ್ಕಂಥದ್ದನ್ನು ನೋಡ್ತಾ ಇದ್ದೀವಿ. ಇವತ್ತು ಯುವಕರು ಇವತ್ತು ಬೀದಿ ಬೀದಿಯಲ್ಲಿ ನಿಂತಿದ್ದಾರೆ. ವಿದ್ಯಾರ್ಥಿಗಳಿಗೆ ಬಸ್ ಇಲ್ಲದೆ ಒಂದ್ ಕಡೆ ಅವರು ಸ್ಕೂಲ್ಗೆ ಹೋಗದೆ ಅಳ್ತಾ ನಿಂತಿದ್ದಾರೆ. ಇಂಥ ಹಲವಾರು ಸಮಸ್ಯೆಗಳನ್ನು ನಾವು ಕಣ್ಣಿಂದ ನೋಡ್ತಾ ಇನ್ನು ಮುಂದೆ ಸುಮ್ಮನೆ ಕೂತ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಜಿಲ್ಲಾಡಳಿತಕ್ಕೆ ಎಚ್ಚರಿಕೆ ಕೊಡುವಂತ ಕೆಲಸ ಮಾಡಿ ಸರ್ಕಾರಕ್ಕೆ ಮುಂದಿನ ದಿನಗಳಲ್ಲಿ ಒಂದು ದೊಡ್ಡ ಹೋರಾಟವನ್ನು ಈ ರಾಜ್ಯದಲ್ಲಿ ಹಮ್ಮಿಕೊತಾ ಇದ್ದೀವಿ. ಸರ್, ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೂ ಈ 2000 ಬಿಡುಗಡೆ ಮಾಡೋಕ್ಕೂ ಸಂಬಂಧ ಏನ್ರಿ? ಚೆಕ್ ಸೈನ್ ಹಾಕ್ಬೇಕಾ? ನಾನು ಮಂತ್ರಿಯಾಗಿ ಕೆಲಸ ಮಾಡೋನು, ಸರ್ಕಾರ ಅದೇ ಸೆಕ್ರೆಟರಿಯೇಟ್ ಇದೆ, ಅವ್ರು ಮಾಡ್ತಾರೆ. ಮುಖ್ಯಮಂತ್ರಿಗಳ ದುಡ್ಡು ಬಿಡುಗಡೆ ಮಾಡಿ ಸ್ವಾಮಿ, ಸೆಕ್ರೆಟರಿಗಳು ಅಧಿಕಾರಿಗಳು ಮಾಡ್ತಾರೆ. ಇವತ್ತು ಪ್ರತಿ ಗ್ರಾಮಾಂತರ ಪ್ರದೇಶದ ಮಕ್ಕಳ ಅನುಕೂಲಕ್ಕೋಸ್ಕರ ಹಿಂದೆ ಇದ್ದಂಥ ಸರ್ಕಾರ ಇವತ್ತು ಯೂನಿವರ್ಸಿಟಿಗಳನ್ನು ಕೊಡ್ತು. ಯಾವ ಉದ್ದೇಶಕ್ಕೆ ಮುಚ್ತಾ ಇದ್ದೀರಿ? ನಿಮ್ಗೆ ನಾಚಿಕೆ ಆಗ್ಬೇಕು. ಸರ್ಕಾರ ನೇರವಾಗಿ ನಮ್ದು ದುಡ್ಡಿಲ್ಲ, ಸರ್ಕಾರ ನಡ್ಸಕ್ಕಾಯ್ತಾ ಇಲ್ಲ ಅಂತ ಹೇಳಿ ನೇರವಾಗಿ ಜನಕ್ಕೆ.
ಸರ್, ಅವರು ವಿವಿನ ಓಪನ್ ಮಾಡೋದಲ್ಲ, ಸಂಬಳಗಳು ಕೊಟ್ಟಿಲ್ಲ ನೀಟಾಗಿ, ನಿರ್ವಹಣೆಗೆ.
ರೇ, ನಾವು ಮಾಡ್ದ ಸ್ವಾಮಿ, ನಾವಿರೋ ತನಕ ನಡ್ಸಿದ್ವಲ್ರಿ. ಈಗ 20 ತಿಂಗಳಿಂದ ಈಚೆಗೆ ನಿಮ್ ಸರ್ಕಾರ ಬಂದ್ಮೇಲೆ ಏನಾಗಿದೆ ಅಂತ ಶ್ವೇತಪತ್ರ ಹೊರಡಿಸಿ. ನಿಮ್ ಕೈಲಿ ಮಾಡಕ್ ತಾಕತ್ತಿದ್ರೆ ಮನೆ ಹೋಗಿ, ಬಂದರೆ ಯಾವನಾರ ಮಾಡ್ತಾನೆ.
ಸರ್, ರಾಜ್ಯ ಬಜೆಟ್ ಕೂಡ ಇದೆ ಸರ್.
ಅದಕ್ಕೆ ಬಹಳ ನಿರೀಕ್ಷೆ ಇಟ್ಕೊಂಡಿದೀವಿ ಈ ಜಿಲ್ಲೆ ಬಗ್ಗೆ. ಸಿದ್ದರಾಮಯ್ಯ ಅವರೇ, ವಿಶೇಷವಾಗಿ DK Shivakumar ಅವರು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಬೇಕು ಅಂತೇಳಿ ನಮ್ಮ ಜಿಲ್ಲೆ ಅಂತೂ 6 ಸೀಟ್ ಗೆಲ್ಲಿಸ್ಕೊಟ್ಬಿಟ್ರು. ದಯಮಾಡಿ ಮುಖ್ಯಮಂತ್ರಿನಾರ ಮಾಡಿ, ಇಲ್ಲ ಬಡ್ಜೆಟ್ನೆಲ್ಲ ಹಣನಾರ ಕೊಡಿ ಅಂತೇಳಿ ಒತ್ತಾಯ ಮಾಡ್ತೀವಿ.
ಮುಲಾಜಿಲ್ದೆ ಇವತ್ತು ಯಾವ ಸ್ಥಿತಿಗೆ ಈ ರಾಜ್ಯವನ್ನ ಹಣಕಾಸು ಸ್ಥಿತಿಯಲ್ಲಿ ತಗೊಂಡು ಹೋಗ್ತಾರೆ ಅಂತಕ್ಕಂಥದ್ದು ನೀವು ಕೆಲವೇ ದಿನದಲ್ಲಿ ಈಚೆಗೆ ಬರ್ತದೆ. ಪ್ರತಿನಿತ್ಯ ನಿಮ್ಮ ಮಾಧ್ಯಮದವರು ಹೇಳ್ತಾ ಇದ್ದೀರಿ, ಅದು ಅಕ್ಷರ ಸಹ ಸತ್ಯ ಆಗುತ್ತೆ.
ಸರ್, ಗ್ಯಾರಂಟಿಗಳಿಂದ ಸಾಕಷ್ಟು ಸಮಸ್ಯೆ ಆಗ್ತದೆ ಜನರಿಗೆ ಅಂತ ಹೇಳಿ ನೀವು ಗ್ಯಾರಂಟಿನೇ ಕೊಡ್ಬೇಕು ಅಂತ ಹೇಳ್ತಿದ್ರಿ ಸರ್, ನೀವು ಅದು ಯಾವ ರೀತಿ?
ನಾವು ನೋಡಿ ಸರ್, ಇವತ್ತು ಗ್ಯಾರಂಟಿಗಳ ಅನುಷ್ಠಾನ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀರಿ. ಅದ್ರ ಮೇಲೆ 136 ಸೀಟ್ ಗೆದ್ದಿದ್ದೀರಿ. ಕೊಡಿ ಸ್ವಾಮಿ, ಆಯ್ತು, ನಾವು ಬೇಡ ಅಂತ ಯಾರು ಹೇಳ್ತಾ ಇಲ್ಲ. ಕೊಡೋದನ್ನ 1ನೇ ತಾರೀಕಿಂದ 5ನೇ ತಾರೀಕು ಒಳಗೆ ಕೊಡಲೇಬೇಕು. ಕೊಡದೇ ಇದ್ರೆ ಚುನಾವಣೆಗೆ ನಿಮಗೆ ಲಂಚ ಕೊಡೋ ಸಿಸ್ಟಮ್ ಮಾಡ್ಕೊಳಕ ನಿಮ್ಮ ಗ್ಯಾರಂಟಿಗಳನ್ನು ಅನೌನ್ಸ್ ಮಾಡಿರೋದು. ಏನ್ ಮಾಡಿದ್ರಿ ಚನ್ನಪಟ್ಟಣ ಚುನಾವಣೆಯಲ್ಲಿ? 6 ತಿಂಗಳು ಕೊಟ್ಟಿರ್ಲಿಲ್ಲ. ಚುನಾವಣೆ ನಾಳೆ ಏನಾಗ ಹಾಕಿದ್ರೆ 12,000. ಈ ವ್ಯಾಪಾರಕ್ಕೆ ನೀವು ಸರ್ಕಾರ ನಡೆಸ್ತಾ ಇರೋದು. ಅದೇ ಮೋಸ್ಟ್ಲಿ ZP ಮಾಡ್ತೀವಿ ಅಂತಾರೆ, ZP taluk ಪಂಚಾಯತಿಯ ಅದಕ್ಕೆ ಕೊಡಕ್ ಮಾಡಿಕೊಂಡಿರ್ಬೇಕು ಅಂತಾರೆ. ಆ ಇಲಾಖೆ ಮಂತ್ರಿ ಸುದ್ದಿ ಯಾಕ್ರಿ ಮಾತಾಡ್ತೀರಿ? ಹಣಕಾಸು ಇಲಾಖೆಯಿಂದ ನೇರವಾಗಿ ಸೆಕ್ರೆಟರಿ ಬಂದರೆ ಸೆಕ್ರೆಟರಿ ದುಡ್ಡು ರಿಲೀಸ್ ಮಾಡ್ತಾರೆ. ನಾನೇನು ಮಂತ್ರಿ ಕೆಲಸ ಮಾಡಿಲ್ವಾ? ಮಂತ್ರಿ ಸೈನ್ ಹಾಕ್ತಾರೆ ಚೆಕ್ಕೆ.
ಸಿಎಂ ಮಾಡ್ಬೋದಲ್ಲ, ಅವ್ರಿಲ್ಲ ಅಂದ್ರೆ ಸಿಎಂ
CM final, CM ಅವರೇ ಮಾಡ್ಬೋದಲ್ಲ, ಮಂತ್ರಿ ಮೇಲೆ ಕೇಳಬೇಕು.
ಮಾರ್ಚ್ 10ಕ್ಕೆ ಬೆಳಗಾವಿ ಚಲೋ ಕನ್ನಡಪರ ಸಂಘಟನೆಯ ಒಕ್ಕೂಟ ಸಭೆ ವಾಜೀದ್ ಹಿರೇಕುಡಿ. ಎಂಇಎಸ್ ಹಾಗೂ ಶಿವಸೇನೆಯನ್ನ ನಿಷೇಧ ಮಾಡಬೇಕೆಂದು ಕನ್ನಡಪರ ಸಂಘಟನೆಯ ಒಕ್ಕೂಟ ಸಭೆ ನಡೆಯಿತು. ಈ ಸಭೆಯನ್ನ ಏರ್ಪಡಿಸಿ ಮಾತನಾಡಿದ ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷ ವಾಜೀದ್ ಹಿರೇಕುಡಿ ಗುರುವಾರ ಬೆಳಗಾವಿಯ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಎಂಇಎಸ್ ಸಂಘಟನೆಯ ಪುಂಡಾಟಿಕೆ ಗಡಿಭಾಗದಲ್ಲಿ ಹೆಚ್ಚಾಗಿದೆ. ಇದಕ್ಕೆ ತಕ್ಕ ಉತ್ತರ ನೀಡಲು ವಾಟಾಳ್ ನಾಗರಾಜ್ ಬೆಳಗಾವಿ ಚಲೋಗೆ ಕರೆ ನೀಡಿದ್ದಾರೆ. ಇದಕ್ಕೆ ವಿವಿಧ ಕನ್ನಡಪರ ಸಂಘಟನೆಗಳು ಸಾಥ್ ನೀಡಿದ್ದಾವೆ ಎಂದು ಹೇಳಿದರು.
ಕೊಟ್ಟಿದ್ದಾರೆ. ಬೆಳಗಾವಿ ಶಾಂತ ರೀತಿಯಂತ ಒಂದು ಹೋರಾಟವನ್ನು ಪ್ರಾರಂಭ ಇಟ್ಕೊಂಡಿದ್ದಕ್ಕೆ ಇವತ್ತು ನಾವು ಕನ್ನಡ ಪರ ಸಂಘಟನೆಗೆ ಎಲ್ಲರನ್ನು ಸಭೆಯನ್ನು ತಗೊಂಡು ಈ ಸಂಘಟನೆಯನ್ನು ಎಲ್ಲರೂ ನಾವು ಕೈ ಜೋಡಿಸ್ಕೊಂತ ಮುಂದೆ ಹೋಗುವಂತ ಕೆಲಸ ನಾವು ಇವತ್ತಿಂದ ಎಲ್ಲ ಕನ್ನಡ ಪರ ಸಂಘಟನೆ ಒಕ್ಕೂಟದಿಂದ ನಾವು ನಡೀತಾ ಇದ್ದೀವಿ. ವಿಷಯ ಏನಂದ್ರೆ, ಬೆಳಗಾವಿ ಉತ್ತರ ಕರ್ನಾಟಕದ ಅಭಿವೃದ್ಧಿ ಆಗ್ಬೇಕನ್ನುವಂತ ಇನ್ನ ತನಕ ಹಲವಾರು ವರ್ಷಗಳಿಂದ ಹೋರಾಟ ಮಾಡಿದ್ರು ಬೆಳಗಾವಿ ಅಭಿವೃದ್ಧಿ ಆಗಿಲ್ಲ. ಎರಡನೇದ್ದು, ಮಹದಾಯಿ ಯೋಜನೆ ಕಳಸಾ ಬಂಡೂರಿ ಜಾರಿಗೆ ತರಬೇಕನ್ನುವಂತ ಅದು ವಿಶೇಷವಾಗಿ ಕೇಂದ್ರ ಸರ್ಕಾರದಿಂದ ಅದು ಆದ್ರೆ ಆಗಿಲ್ಲ. ಮೂರನೇದ್ದು, MES ನಿಷೇಧ ಮಾಡಬೇಕನ್ನೋದು ಸಂಪೂರ್ಣವಾಗಿ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರ MES ನಿಷೇಧ ಮಾಡಲೇಬೇಕು. ಯಾಕೆಂದ್ರೆ ಪ್ರತಿ ಒಂದು ಸಣ್ಣ ಸಣ್ಣ ಮುನ್ನ ಸಮಸ್ಯೆಗಳಿಗೆ ಕನ್ನಡಿಗರ ಮೇಲೆ ಹಲ್ಲೆ ಮಾಡುತ್ತಿರುವ, ಕನ್ನಡಿಗರ ಮೇಲೆ ದಬ್ಬಾಳಿಕೆ ಮಾಡುತ್ತಿರುವ, ಕನ್ನಡಿಗರ ಮೇಲೆ ಗುಂಡಾವರ್ತನೆ ಮಾಡುತ್ತಿರುವಂತ ಒಂದು MES ಪುಂಡರನ್ನು ಬಹಳ ಹೆಚ್ಚಾಗಿದ್ದಾರೆ. ಅವರಿಗೆ ನಾವು ಸಾಕಷ್ಟು ಬಾರಿ ಎಲ್ಲ ಕನ್ನಡ ಪರ ಸಂಘಟನೆ ತಕ್ಕ ಪಾಠವನ್ನು ನಾವು ಕಲಿಸ್ಕೊಂಡು ಬಂದಿದ್ದೇವೆ. ನೀವು ಬಾಲ ಬಿಚ್ಚಿದ್ರೆ ನಿಮಗೆ ಬಾಲ ಕಟ್ಟು ಕಳಿಸ್ಕೊಡುವಂತ ನಾವೆಲ್ಲ ಕನ್ನಡ ಪರ ಸಂಘಟನೆಯವರು ಮಾಡ್ತೇವೆ ಅಂತೇಳಿ, ಇನ್ನಾದ್ರೂ ಕೂಡ ಬಾಲ ಗಟ್ಟಿ ಕಟ್ಕೊಂಡು ಕುಂದ್ರಂತ ಅವರಿಗೆ ಪರಿಸ್ಥಿತಿ ಇಲ್ಲ. ಎಲ್ಲಿ ಹೋದಲ್ಲಿ ಮೊದಲನೇದಾಗಿ ಅದು ನಮ್ಮ ಕರ್ನಾಟಕ ರಾಜ್ಯ ಸಂಚಾರಿ ಸಾರಿಗೆ ಇಲಾಖೆಯನ್ನು ಬಸ್ಸನ್ನು ಮಹಾರಾಷ್ಟ್ರದಲ್ಲಿ ಹೋಗ್ತಾವಂತ ಅದಕ್ಕೆ ಮಸಿ ಬಡಿಯುವಂತ ಕೆಲಸ ಮಾಡ್ತಾರ, ಡ್ರೈವರ್ಗೆ ಮಸಿ ಬಡಿಯುವಂತ ಕೆಲಸ ಮಾಡ್ತಾರ, ಆ ಬಸ್ ಮೇಲೆ ಎಲ್ಲ ಬಣ್ಣ ಹಚ್ಚಿ ಹಾಳು ಮಾಡಿ ಕಳಿಸ್ತಾರ. ಆ ರೀತಿ ನಾವು ಇನ್ನಾದ್ರೂ ಬೆಳಗಾವಿ ಕನ್ನಡ ಪರ ಸಂಘಟನೆ ಒಕ್ಕೂಟದಿಂದ ಯಾರು ಮಾಡಿಲ್ಲ. ನಾವು ಮಾಡೋದು ದೊಡ್ಡ ಮಾತಿಲ್ಲ. ನಾವೆಲ್ಲ ಮನಸ್ಸು ಮಾಡಿದ್ರೆ ಅವರು ಮಹಾರಾಷ್ಟ್ರದಿಂದ ಸಾವಿರಾರು ಗಾಡಿ ಬರ್ತಾವ. ಆ ರೀತಿ ನಾವು ಮಾಡ್ಬೋದು. ನಾವು ಜನರಿಗೆ ತೊಂದರೆ ಕೊಡ್ಬೇಕಂತಿಲ್ಲ. ಸಾಮಾನ್ಯ ಜನರು ಏನ್ ಮಾಡಿರ್ತಾರ, ಅವರು ಓಡಾಡುವಂತ ಓಡಾಡ್ತಿರ್ತಾರ, ಬಸ್ನಲ್ಲಿ ಓಡಾಡುದು ಬಸ್ನಲ್ಲಿ ಓಡಾಡ್ತಿರ್ತಾರ. ಹೋರಾಟ ನಾವು ಯಾವ ರೀತಿ ಅಂತ ಮಾಡ್ತಾ ಇದೀವಿ ಅಂದ್ರೆ, ನೀವು ಮಾಡಿದ ಕಾರಣಕ್ಕೆ ಗುಂಡಾವರ್ತನೆ, ಮರಾಠಿ ಮಾತಾಡಿ, ಮರಾಠಿ ಮಾತಾಡ್ಲಿಲ್ಲ ಅಂದ್ರೆ ನಿಮ್ಮನ್ನ ಬಗ್ಗಿ ಬಿಡ್ತೀವಿ. ನೀವು ಮೊದಲು ಕನ್ನಡ ಮಾತಾಡಕ್ಕೆ ನೀವು ಕಲ್ಕೋಬೇಕು. ನಿಮಗೆ ಸರಿಯಾಗಿ ಕನ್ನಡ ಬರಲಿಲ್ಲ ಅಂದ್ರೆ ನಾವ್ಯಾಕೋ ನಿಮ್ಗೆ ಪಾಠವನ್ನು ಕಲಿಸ್ಬೇಕು? ನಿಮ್ಮ ಭಾಷೆನ ನಾವು ಕಲಿಬೇಕಾದ್ರೆ ನಿಮ್ಮ ಭಾಷೆನ ನಿಮ್ಮ ಮನೆಯಲ್ಲೇ ಇಟ್ಕೋಬೇಕು. ಹೊರಗೆ ಬಂದ ನಂತರ ಕನ್ನಡ ಭಾಷಣವನ್ನು ಮೊದಲನೇಯಾಗಿ ಕಡ್ಡಾಯವಾಗಿ ಕನ್ನಡ ಮಾತಾಡಬೇಕು. ಇದನ್ನು ಬಿಟ್ಟು ದಬ್ಬಾಳಿಕೆ ಮಾಡುದು, ಗುಂಡಾವರ್ತನೆ ಮಾಡುದು, ಈ ರೀತಿ ಮಾಡ್ತಾ ಇದಾರಲ್ಲ, ಸರ್ಕಾರ ನೇರವಾಗಿ ಹೇಳ್ತಾ ಇದೀವಿ. ಸರ್ಕಾರಕ್ಕೆ ನಾವೆಲ್ಲ ಕನ್ನಡ ಪರ ಸಂಘಟನೆಯವರು ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ. ಸರ್ಕಾರ ನೀವೇನು ಇನ್ನಾದ್ರೂ ಸರ್ಕಾರ ನಡೆಸ್ತಾ ಇದ್ದೀರಲ್ಲ, MES ಸಂಘಟನೆ ನಿಷೇಧ ಮಾಡಲೇಬೇಕು, ಶಿವಸೇನೆ ಪುಂಡರನ್ನು ಗಡಿಪಾರು ಮಾಡಬೇಕು. ಇಲ್ಲವಾದರೆ ಬೆಳಗಾವಿ ಕನ್ನಡ ಪರ ಸಂಘಟನೆ ಒಕ್ಕೂಟದಿಂದ ಸಾವಿರಾರು ಜನ ಸೇರಿ ನಾವ ಇದನ್ನ ಮುಂದಿನ ತೀರ್ಮಾನದಲ್ಲಿ ಇವ್ರನ್ನ ಬಗ್ಗು ಬಡಿಯುವಂತ ಕೆಲಸ ನಾವು ಮಾಡ್ಬೇಕಾಗ್ತಿದೆ. ಯಾಕೆಂದ್ರೆ ಇದು ಸರ್ಕಾರ ಬಂದ ನಂತರ ತಾವಾಗಿ ಹೇಳಿದ್ರಿ ನೀವು, ನಾವು ಸರ್ಕಾರಕ್ಕೆ ಬಂದ ನಂತರ ಅಧಿಕಾರಕ್ಕೆ ಬಂದ್ರು 4 ದಿನದಲ್ಲಿ MES ಸಂಘಟನೆ ನಿಷೇಧ ಮಾಡ್ತೇವೆ, ಶಿವಸೇನೆ ಸಂಘಟನೆಯವರು ಗಡಿಪಾರು ಮಾಡ್ತೇವೆ ಅಂತೇಳಿ. ಸರ್ಕಾರಕ್ಕೆ ಮೊದಲನೇದಾಗಿ ನಾಚಿಕೆ ಬರಬೇಕು. ನೀವು ಈ ರೀತಿ ನೀವು ಮಾತಾಡಿ ಸವಲತ್ತನ್ನು ಕೊಟ್ಟಿದ್ರಲ್ಲ, ನಿಮ್ಗಿಂತ ಮತ್ತು ಹೆಚ್ಚು ಮಾಡ್ತಾ ಇದ್ರಿ. ನಿಮ್ಮ ವಿರೋಧವಾಗಿ ಮಹಾಮೇಳವನ್ನು ಮಾಡ್ತಾ ಇದ್ರು ಅವರು. ಅದಕ್ಕಾಗಿನೂ ಗಪ್ ಕುಂದಿರ್ತೀರಿ. ಅದಕ್ಕೂ ಪ್ರತಿ ಒಂದಕ್ಕೂ ನಾವು ನಿಂದಿರಬೇಕಂತಿಲ್ಲ. ಬೆಳಗಾವಿ ಗಡಿ ವಿಚಾರ ಬಂದಾಗ ಎಲ್ಲ ರಾಜಕಾರಣಿ ಒಂದಾಗಿ ನೀವು ನಮ್ಮ ಜೊತೆ ಹೋರಾಟಗಳನ್ನು ಆಗ್ಬೇಕಾಗಿದೆ. ಯಾವ ರಾಜಕಾರಣಿಗಳು ಬಾಯಿ ಬಿಡ್ತಾ ಇಲ್ಲ. ಈಗ ಮೊನ್ನೆ ನಡೆದಂತ ಹಲ್ಲೆ ಕಂಡಕ್ಟರ್ ಮೇಲೆ ಬಾಳೆಕುಂದ್ರಿ ಗ್ರಾಮದಲ್ಲಿ ಹಲ್ಲೆ ಆಗಿದ್ದಕ್ಕ ಅಲ್ಲೇ ಅದೇ ಭಾಗದಲ್ಲಿ ಶಾಸಕರಾಗಿರ್ಬೋದು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತಮ್ಮ ಕಾರ್ಯಕ್ರಮವನ್ನು ತಾವು ಹಿಂದೆ ಬ್ಯಾನರ್ ನೋಡಿದ್ರೆ ದೊಡ್ಡ ಮರಾಠಿಯನ್ನು ಬ್ಯಾನರ್ ಹಾಕೊಂಡು ಆ ಕಾರ್ಯಕ್ರಮಕ್ಕೆ ಭಾಗವಹಿಸ್ಕೊಂಡು ಆ ಕಾರ್ಯಕ್ರಮವನ್ನು ತಾವು ಮಾಡ್ತಾ ಇದ್ರಿ. ಯಾಕೆ ನಿಮಗೆ ಕನ್ನಡಿಗರು ಬೇಕಾಗಿಲ್ವಾ? ಕನ್ನಡಿಗರ ಓಟ್ ಬೇಕಾಗಿಲ್ಲ? ಮರಾಠಿ ಓಟ್ಗೆಗೋಸ್ಕರ ಈ ರೀತಿ ನೀವು ಕನ್ನಡಿಗರಿಗೆ ಅವಮಾನ ಮಾಡ್ತಾ ಇದ್ರಿ, ಕನ್ನಡಿಗರ ಮನಸ್ಸಿಗೆ ನೀವು ನೋವು ಮಾಡ್ತಾ ಇದ್ರಿ. ನೀವು ಮುಂದಿನ ತೀರ್ಮಾನದಲ್ಲಿ ಏನಾದರೂ ನೀವು ಓಟ್ ಬೇಡಕ್ ಬಂದ್ರೆ ಎಲ್ಲ ಕನ್ನಡ ಪರ ಸಂಘಟನೆ ಹಾಗೂ ಕನ್ನಡಿಗರು ನಿಮ್ಮನ್ನ ತಕ್ಕ ಪಾಠವನ್ನು ಕಲಿಸ್ಬೇಕಾಗ್ತದೆ ಅಂತ ನಾವೇನೋ ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ.
10ನೇ ತಾರೀಕು ಏನ್ ಕಾರ್ಯಕ್ರಮ?
ಈಗೇನಾದ್ರೂ ಒಂದು 4 ದಿನದಲ್ಲಿ ರಾಜಕಾರಣಿಗಳು ನೀವು ನಮ್ಮ ಜೊತೆ ಬಂದು ನಿಂತ್ಕೊಂಡು ಹೋರಾಟಕ್ಕೆ ಭಾಗಿಯಾದ್ರೆ ನಿಮ್ಮನ್ನ ಮುಂದಿನ ತೀರ್ಮಾನದಲ್ಲಿ ನಾವೇನ್ ಮಾಡ್ಬೇಕನ್ನೋದು ಆ ರೀತಿ ನಾವು ಮಾಡ್ತೇವೆ. ಈ ಹೋರಾಟಕ್ಕೆ ನೀವು ಯಾರು ರಾಜಕಾರಣಿಯವರು ಬಾಯಿ ಬಿಡ್ಲಿಲ್ಲ, ಮಾತಾಡ್ಲಿಲ್ಲ ಅಂದ್ರ ನಿಮ್ಮ ಎಲ್ಲ ರಾಜಕಾರಣಿಗಳಿಗೆ ನಿಮ್ಮ ತಕ್ಕ ಪಾಠವನ್ನು ಕಲಿಸ್ಕೊಡ್ಬೇಕಂದ್ರೆ ಎಲ್ಲ ಕನ್ನಡ ಪರ ಸಂಘಟನೆಯಿಂದ ನಾವು ಕಲಿಸ್ತಾ ಇದ್ದೀವಿ.
10ನೇ ತಾರೀಕು ಏನ್ ಕಾರ್ಯಕ್ರಮ ಇರುತ್ತೆ?
ಬೆಳಗಾವಿ ಜಿಲ್ಲಾಧಿಕಾರಿಯವರಾಗಿರ್ಬೋದು, ಬಹಳ ಪ್ರೀತಿಯಿಂದ ನಮ್ಗ ಕನ್ನಡದ ಬಗ್ಗೆ ಅಭಿಮಾನ ಐತಂತ ಆ ರೀತಿಯನ್ನು ಮಾತಾಡ್ತಿದ್ರು. ಇವತ್ತು ನಾವು ಜಿಲ್ಲಾಧಿಕಾರಿಗಳಿಗೇನು ನಾವು ನೋಡಿದ್ವಿ, ಮರಾಠಿ ಪತ್ರಕವನ್ನು ತಮ್ಮ ಭಾಷೆನೊಳಗೆ ನಾವು ಮರಾಠಿ ಪತ್ರವನ್ನು ಕೊಡ್ಬೋದು ಅಂತ ಹೇಳ್ತಾ ಇದ್ದಾರೆ. ನೀವು ಮಹಾರಾಷ್ಟ್ರ ರಾಜ್ಯದಲ್ಲಿ ಕೆಲಸ ಮಾಡ್ತಾ ಇಲ್ಲ, ಕರ್ನಾಟಕ ರಾಜ್ಯದಲ್ಲಿ ಕೆಲಸ ಮಾಡುವುದು. ಕನ್ನಡ ಬಿಟ್ಟರೆ ಬೇರೆ ಯಾವುದು ಪತ್ರಿಕೆಯನ್ನು ಕೊಡುವಂತ ಅಲೌಟ್ ಮಾಡಬಾರ್ದು. ಯಾಕೆ ನಿಮ್ಗೇನು ಸರ್ಕಾರದಿಂದ ದುಡ್ಡು ಬರ್ತಾ ಇಲ್ಲ, ಏನ್ ನೀವು ದುಡ್ದಿದ್ರೆ ದುಡ್ಡು ಬರ್ತಾ ಇಲ್ಲ ನಿಮ್ಗೆ. ನಮ್ಮಂತ ಜನಸಾಮಾನ್ಯರನ್ನು ದುಡ್ಡು ತಗೊಂಡು ನಾವು ನಿಮ್ಮ